ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಉದಯದಲೆದ್ದು ಸ್ನಾನವ ಮಾಡಿ ಬಸವ ಬಸವ ಎಂದು ಜಪಿಸಿ. ಉದಯದಲೆದ್ದು ಸ್ನಾನವ ಮಾಡಿ ಬಸವ ಬಸವ ಎಂದು ಜಪಿಸಿ. ಇಷ್ಟಲಿಂಗ ಪೂಜೆಯ ಮಾಡಿ ದುಷ್ಟ ಕರ್ಮವ ಕಳೆಯಿರಣ್ಣ. ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ನಡೆಯುವಾಗ ನುಡಿಯುವಾಗ ಕಷ್ಟದಲ್ಲಿ ಬಳಲುವಾಗ, ನಡೆಯುವಾಗ ನುಡಿಯುವಾಗ ಕಷ್ಟದಲ್ಲಿ ಬಳಲುವಾಗ, ದುಷ್ಟ ಜನರ ಸಂಘದಲ್ಲಿ ಕಷ್ಟಪಡುವ ಸಮಯದಲ್ಲಿ ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಕಾಯಕವೇ ಕೈಲಾಸವೆಂಬ ಬಸವ ನುಡಿಯ ಸಾಧಿಸಿರಣ್ಣ. ಕಾಯಕವೇ ಕೈಲಾಸವೆಂಬ ಬಸವ ನುಡಿಯ ಸಾಧಿಸಿರಣ್ಣ. ದಯವೇ ಧರ್ಮದ ಮೂಲವೆಂಬ ಮರ್ಮ ತಿಳಿದು ನಡೆಯಿರಣ್ಣ. ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಎತ್ತ ನೋಡಿದಡತ್ತ ದೇವನ ತೋರಿಸಿಕೊಟ್ಟಂತ ಬಸವ. ಎತ್ತ ನೋಡಿದಡತ್ತ ದೇಹ ದೇವನ ತೋರಿಸಿಕೊಟ್ಟಂತ ಬಸವ. ದೇಹವೇ ದೇಗುಲ ಮಾಡಿ ದೇವರ ತೋರಿದ ಬಸವ. ಎತ್ತ ನೋಡಿದಡತ್ತ ದೇವನ ತೋರಿಸಿಕೊಟ್ಟಂತ ಬಸವ. ಎತ್ತ ನೋಡಿದಡತ್ತ ದೇವನ ತೋರಿಸಿಕೊಟ್ಟಂತ ಬಸವ. ದೇಹವೇ ದೇಗುಲ ಮಾಡಿ ದೇವರ ತೋರಿದ ಬಸವ. ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ದುರಿತವೆಲ್ಲ ದೂರವಣ್ಣ. ದುರಿತವೆಲ್ಲ ದೂರವಣ್ಣ. ಶರಣು ಶರಣಾರ್ಥಿ.